ನಮಸ್ಕಾರ. ವೈದಿಕ ಗಣಿತ – ಯತಿ ಹೊಸೆದ ಹಸಿ ಸುಳ್ಳು. ಕುರುಡಾಗಿರ್ತಕ್ಕಂಥ ಧರ್ಮ ಮತ್ತು ದೇಶಾಭಿಮಾನಗಳು ಯಾವ ರೀತಿಯಲ್ಲಿ ಕಾಣಿಸ್ಕೊಳ್ಬೋದು ಅನ್ನೋದನ್ನ ನಮ್ಮ ಇಂದಿನ ಚರ್ಚೆ ವೈದಿಕ ಗಣಿತ – ಯತಿ ಹೊಸೆದ ಹಸಿ ಸುಳ್ಳು ಮೂಲಕ ತಿಳ್ಕೊಳ್ಳೋಣ. 1965ರಲ್ಲಿ ವೇದಿಕ್ ಮ್ಯಾಥಮೆಟಿಕ್ಸ್ ಅಥವಾ ವೈದಿಕ ಗಣಿತ ಅಂತಕ್ಕಂಥ ಪುಸ್ತಕ ಹೊರಬಂತು. ಅಂದಿನಿಂದ ವೈದಿಕ ಗಣಿತ ಅಂತಕ್ಕಂಥದ್ದು ಭಾರತದಲ್ಲಿ ಒಂದು ಬಹಳ ದೊಡ್ಡ ಉದ್ಯಮದ ರೂಪ ಪಡಿತಾ ಇತ್ತು. ಅದರ ಅಬ್ಬರ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆಯೇ ಹೊರತಾಗಿ ಕುಗ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಪೋಷಕರು ತಮ್ಮ ಮಕ್ಕಳು ಮೇಧಾವಿಗಳು, ಪ್ರತಿಭಾವಂತರಾಗಬೇಕಂತ ಬಯಸ್ತಾ ಸನಾತನವು ಅಸಾಧಾರಣವಾದಂತಹ ವೈದಿಕ ಗಣಿತವನ್ನು ಕಲಿಸೋದಕ್ಕೆ ನಾ ಮುಂದು ತಾ ಮುಂದು ಅಂತ ಮುನ್ನುಗ್ತಾ ಇರೋದು, ನೂಕುನುಗ್ಗಲು ಉಂಟಾಗ್ತಾ ಇರೋದನ್ನ ನಾವು ಕಾಣಬಹುದು. ಗಣಿತದ ಕೂಡ್ತಕ್ಕಂಥ ಮತ್ತು ಗುಣಿಸ್ತಕ್ಕಂಥ ಕ್ರಿಯೆಗಳನ್ನ ಸ್ವಲ್ಪ ಮಟ್ಟಿಗೆ ಸರಳಗೊಳಿಸ್ತಕ್ಕಂಥ ತಂತ್ರವನ್ನು ಪರಿಚಯಿಸ್ತಕ್ಕಂಥ ವೈದಿಕ ಗಣಿತ 60 ವರ್ಷಗಳ ಹಿಂದೆ ಮಾತ್ರ ಹುಟ್ಟಿತು. ಈ ಬಗ್ಗೆ ಹೆಚ್ಚಿಗೆ ತಿಳಿಯೋದಕ್ಕೆ ಸ್ವಲ್ಪ ಹಿಂದಕ್ಕೆ ನಾವು ಈಗ ಹೋಗೋಣ. ಈ ಗಣಿತದಲ್ಲಿ ವೈದಿಕ ಎನ್ನೋದ್ರ ಹೊರತಾಗಿ ವೇದಗಳೊಂದಿಗೆ ಇದು ಯಾವುದೇ ರೀತಿಯ ಸಂಬಂಧವನ್ನು ಕೂಡ ಹೊಂದಿಲ್ಲ. ಭಾರತಿ ಕೃಷ್ಣ ತೀರ್ಥರು 1884ರಲ್ಲಿ ಹುಟ್ಟಿದರು. ಅವರಿಗೆ ವಿಜ್ಞಾನ ಮತ್ತು ಗಣಿತದಲ್ಲಿ ಆಸಕ್ತಿ ಇತ್ತು. ಆದರೆ ಮುಂದಿನ ದಿನಗಳಲ್ಲಿ ಸಂಸ್ಕೃತ ಮತ್ತು ತತ್ವಶಾಸ್ತ್ರಗಳು ಅವರನ್ನ ಸೆಳೆಯತೊಡಗಿದ್ವು. ಇದರ ಪರಿಣಾಮವಾಗಿ ಅವರು ಮೈಸೂರಿನ ಶೃಂಗೇರಿ ಮಠವನ್ನು ಸೇರಿ ಅಲ್ಲಿ ಶಂಕರಾಚಾರ್ಯರ ಕೆಳಗೆ ಅಧ್ಯಯನವನ್ನ ಮಾಡತೊಡಗಿದ್ರು. 1925ರಲ್ಲಿ ಸನ್ಯಾಸಿಯಾಗಿ ತಾವೇ ಶಂಕರಾಚಾರ್ಯರು ಕೂಡ ಆದರು. ಭಾರತೀ ಕೃಷ್ಣ ತೀರ್ಥರು ಸ್ವಾಮಿಗಳಾಗ್ತಕ್ಕಂಥ ತರಬೇತಿ ಪಡಿತಾ ಇದ್ದಂಥ ಸಮಯದಲ್ಲಿ ಅವರು ಗಣಿತ ಮತ್ತು ವಿಜ್ಞಾನದಲ್ಲಿ ಆಸಕ್ತಿಯನ್ನ ಉಳಿಸ್ಕೊಂಡಿದ್ದರು. ಭಾರತೀ ವಿದ್ಯಾತೀರ್ಥರು ರಾಷ್ಟ್ರೀಯವಾದಿಯಾಗಿದ್ದರು. 1905ರಲ್ಲಿ ಭಾರತೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ಗೋಪಾಲಕೃಷ್ಣ ಗೋಖಲೆ ಅವರ ಜೊತೆಗೆ ಅವರು ಕೆಲಸ ಕೂಡ ಮಾಡ್ತಾ ಇದ್ರು. ಗೋಪಾಲಕೃಷ್ಣ ಗೋಖಲೆಯವರ ಹಲವು ಗುರಿಗಳಲ್ಲಿ ಭಾರತದ ಜನಸಾಮಾನ್ಯರಲ್ಲಿ ವಿದ್ಯಾಭ್ಯಾಸ ನಡೆತಕ್ಕಂಥದ್ದು ಕೂಡ ಒಂದಾಗಿತ್ತು. ಭಾರತೀ ಕೃಷ್ಣ ತೀರ್ಥರು ರಾಷ್ಟ್ರೀಯತೆ ಮತ್ತು ಮಠದ ಭಕ್ತಿ ಅಂತಕ್ಕಂಥ ಎರಡು ಆದರ್ಶಗಳ ನಡುವೆ ಸಿಲುಕಿಕೊಂಡಿದ್ದರು. 1908ರಲ್ಲಿ ಭಾರತೀ ಕೃಷ್ಣ ತೀರ್ಥರು ಮಠವನ್ನು ಬಿಟ್ಟು ರಾಜಮಹೇಂದ್ರವರಂನಲ್ಲಿರ್ತಕ್ಕಂಥ ನ್ಯಾಷನಲ್ ಕಾಲೇಜಿನ ಮುಖ್ಯಸ್ಥರು ಕೂಡ ಆದರು. ಇದಾದ 3 ವರ್ಷಗಳ ನಂತರ ಭಾರತೀ ಕೃಷ್ಣರು ಮತ್ತೆ ಮರಳಿ ಮಠಕ್ಕೆ ಬಂದರು. ಭಾರತೀ ಕೃಷ್ಣ ತೀರ್ಥರಿಗಿಂತ ಮೊದಲು ಅದೆಷ್ಟೋ ಜನ ಪ್ರಾಚೀನ ಮತ್ತು ಆಧುನಿಕ ವಿದ್ವಾಂಸರು ಅಥರ್ವ ವೇದವನ್ನು ಓದಿದ್ರು. ಅದರ ವಿದ್ವತ್ ವ್ಯಾಖ್ಯಾನಗಳು ಕೂಡ ಲಭ್ಯ ಇದ್ದವು. ಈ ವೇದ ಇತರ ವೇದಗಳಿಗಿಂತ ಬೇರೆಯದೇ ಆದ ಬಗೆಯಂತಹ ಲೌಕಿಕ ಸಂಗತಿಗಳನ್ನ ಹೊಂದಿದ್ದು ಅರ್ಥ ಮಾಡಿಕೊಳ್ಳೋದಕ್ಕೆ ತುಸು ಕಷ್ಟ ಅನಿಸ್ತಕ್ಕಂಥ ಸಾಮಾನ್ಯ ಭಾವನೆ ವಿದ್ವಾಂಸರಲ್ಲಿ ಇತ್ತು. ಭಾರತೀಯ ಕೃಷ್ಣ ತೀರ್ಥರು ಸುಲಭವಾಗಿ ಅರ್ಥವಾಗದ ಅಥರ್ವ ವೇದವನ್ನು ಓದಿ ಅದರೊಳಗಿರ್ತಕ್ಕಂಥ ಜ್ಞಾನ ಭಂಡಾರವನ್ನ ಹೊರತೆಗಿಬೇಕು ಅಂತ ನಿರ್ಧಾರ ಮಾಡಿದರು.
8 ವರ್ಷಗಳ ಆಳ ಏಕಾಗ್ರತೆ ಮತ್ತು ತಪಸ್ಸಿನ ನಂತರ ಅವರು ಅಥರ್ವ ವೇದದಲ್ಲಿರ್ತಕ್ಕಂಥ 16 ಸೂತ್ರಗಳನ್ನು ಗುರುತಿಸಿ ಈ ಸೂತ್ರಗಳಿಂದ ಜಗತ್ತಿನಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂತಹ ಎಲ್ಲ ಗಣಿತ ಇದೆ ಅಂತ ಹೇಳಿದರು. ಅಥರ್ವ ವೇದದಲ್ಲಿರ್ತಕ್ಕಂಥ ಒಂದೊಂದು ಸೂತ್ರದ ಮೇಲೂ ತಾವು ಒಂದೊಂದು ಗ್ರಂಥವನ್ನ ರಚನೆ ಮಾಡಿದ್ದಾಗಿ ಕೂಡ ಅವರು ತಿಳಿಸಿದರು. ಸೋಜಿಗ ಎನ್ನುವ ರೀತಿಯಲ್ಲಿ ಈ ಎಲ್ಲ 16 ಗ್ರಂಥಗಳು ಪ್ರಕಟಣೆಗೆ ಹೋಗೋದಕ್ಕೆ ಸ್ವಲ್ಪ ಮೊದಲೇ ಕಳೆದೋಗ್ಬಿಟ್ವು. 1960ರಲ್ಲಿ, ಅಂದ್ರೆ ಅವರ ಜೀವನದ ಕೊನೆಯ ವರ್ಷ, ಭಾರತೀ ಕೃಷ್ಣ ತೀರ್ಥರು ಒಂದು ಸೂತ್ರವನ್ನು ಆಧರಿಸಿ ಒಂದು ಗಣಿತದ ಸಂಪುಟವನ್ನೇ ಬರೆದರು. ಅದು 1965ರಲ್ಲಿ ವೇದಿಕ್ ಮ್ಯಾಥಮೆಟಿಕ್ಸ್ ಅನ್ನೋ ಹೆಸರಿನಲ್ಲಿ ಪ್ರಕಟಣೆಯಾಗಿ ಹೊರಬಂತು. ಈ ಹಿಂದೆ ಯಾವುದೇ ಹಸ್ತಪ್ರತಿ ಅಥವಾ ಪ್ರಕಟಿತ ಪ್ರತಿಗಳಲ್ಲಿ ಎಲ್ಲಿಯೂ ಕೂಡ ಈ ಗಣಿತ ಸೂತ್ರಗಳು ಇರದೇ ಇರೋದನ್ನ ವಿದ್ವಾಂಸರು ಪತ್ತೆ ಹಚ್ಚಿದರು. ನಂತರ ಅಥರ್ವ ವೇದದ ಮುಖ್ಯ ಭಾಗದಲ್ಲಿ ಇಲ್ಲ, ಪರಿಶಿಷ್ಟದಲ್ಲಿದ್ದಾವೆ ಅಂತಕ್ಕಂಥ ಸಮಜಾಯಿಷಿ ಕೂಡ ಹೊರಬಂತು. ಪ್ರೊಫೆಸರ್ KS Shukla Atharva ವೇದದ ಪರಿಶಿಷ್ಟಗಳನ್ನು ಕೂಡ ಅಂತಹ ಯಾವುದೇ ಸೂತ್ರಗಳು ಇರದೇ ಇರೋದನ್ನ ತೋರಿಸಿದರು. ಆಗ ಪುಸ್ತಕ ಪ್ರಕಟಣೆ ಆಗಿರಲಿಲ್ಲ. ಆಗ ಭಾರತೀ ಕೃಷ್ಣ ತೀರ್ಥರು ಅವು ಎಂದಿಗೂ ಬರವಣಿಗೆ ರೂಪದಲ್ಲಿರಲಿಲ್ಲ. ಆಳವಾದ ಅಧ್ಯಯನ ಮತ್ತು ತಪಸ್ಸಿನಲ್ಲಿ ಇರಬೇಕಾದ್ರೆ ವೈದಿಕ ಋಷಿಗಳ ಮಾನಸಿಕ ಲೋಕ ತಮ್ಮ ಸಂಪರ್ಕಕ್ಕೆ ಬಂದು ಅಲ್ಲಿಂದ ತಾವು ಈ ಸೂತ್ರಗಳನ್ನ ಪಡೆದಿದ್ದಾಗಿ ಅವರು ಸಮಜಾಯಿಷಿಯನ್ನು ಹೇಳಿದರು. IIT ಬಾಂಬೆಯ ಪ್ರೊಫೆಸರ್ ಆಗಿದ್ದಂಥ SG ದಾನಿ ಅವರು ವೇದಿಕ್ ಮ್ಯಾಥಮೆಟಿಕ್ಸ್ ಪುಸ್ತಕದಲ್ಲಿರ್ತಕ್ಕಂಥ ವಿಷಯಗಳು ವೇದ ಕಾಲದ ಗಣಿತವಾಗಲಿ ಅಥವಾ ನಂತರ ಕಾಲದ ಭಾರತೀಯ ಗಣಿತದೊಂದಿಗೆ ಆಗಲಿ ಎಲ್ಲಿಯೂ ಯಾವ ರೀತಿಯಲ್ಲೂ ಯಾವುದೇ ಸಾಮಾನ್ಯ ಲಕ್ಷಣಗಳನ್ನು ಕೂಡ ಹಂಚಿಕೊಂಡಿಲ್ಲ ಅಂತ ತೋರಿಸಿಕೊಟ್ರು. ಇದಲ್ಲದೆ ಭಾರತೀ ಕೃಷ್ಣ ತೀರ್ಥರು ಸಂಸ್ಕೃತ ನುಡಿಗಟ್ಟುಗಳನ್ನ ಅಂಕಗಣಿತದೊಂದಿಗೆ ಜೋಡಿಸಿ ತಮ್ಮ ಸೂತ್ರಗಳನ್ನ ಪಡೆಯಲಿಕ್ಕೆ ನಮಗೆ ಬೇಕಾದಂಥ ವ್ಯಾಖ್ಯಾನಗಳನ್ನ ಮಾಡಿಕೊಳ್ತಕ್ಕಂಥ ಸ್ವಾತಂತ್ರ್ಯವನ್ನು ಕೂಡ ವಹಿಸಿದ್ದಾರೆ ಅಂತ ಅವರು ತೋರಿಸಿಕೊಟ್ರು. ಗಣಿತದಲ್ಲಿ MA ಪದವಿ ಪಡೆದಿದ್ದಂತಹ ಭಾರತೀ ಕೃಷ್ಣ ತೀರ್ಥರು ತಾವೇ ಈ ತಂತ್ರಗಳನ್ನ ಕಂಡುಹಿಡಿದಿರಬಹುದು. ಇಂಥ ತಂತ್ರಗಳು ಟ್ರಾಚನ್ಬರ್ಗ್ ವ್ಯವಸ್ಥೆಗಳಂತ ಯುರೋಪ್ನಲ್ಲಿ ಬಳಕೆನಲ್ಲಿದ್ದವು. 1947ರಲ್ಲಿ ಲೆಸ್ಟರ್ ಮೇನ್ಸ್ ಪ್ರಕಟ ಮಾಡಿರ್ತಕ್ಕಂಥ ಪುಸ್ತಕದಲ್ಲಿದ್ದಂತಹ ಹೈ ಸ್ಪೀಡ್ ಮ್ಯಾಥಮೆಟಿಕ್ಸ್ ನಲ್ಲೂ ಕೂಡ ಇಂತಹದೇ ತಂತ್ರಗಳು ದಾಖಲಾಗಿದ್ದಾವೆ. ಅಲೆಕ್ಸ್ ಬೆಲ್ಡೋಸ್ ಪ್ರಕಟಿಸ ಮಾಡಿರ್ತಕ್ಕಂಥ ಗ್ರಂಥದಲ್ಲೂ ಕೂಡ ಬೇಗ ಗುಣಿಸ್ತಕ್ಕಂಥ ಕೂಡಿಸ್ತಕ್ಕಂಥ ತಂತ್ರಗಳು ಬೇಕಾದಷ್ಟು ಸಿಗ್ತವೆ. ಈಗ ನಮಗೆ ಸ್ಪಷ್ಟವಾಗಿರೋ ರೀತಿಯಲ್ಲಿ ವೇದಿಕ್ ಮ್ಯಾಥಮೆಟಿಕ್ಸ್ ಗಣಿತದ ಗ್ರಂಥಕ್ಕೆ ಯಾವುದೇ ಆಧಾರಗಳು ಕೂಡ ಇಲ್ಲ. ಬಹು ಹಿಂದೆಯೇ ಆಗಿ ಹೋದಂತಹ ವೈದಿಕ ಋಷಿಗಳು ಮತ್ತು ಭಾರತೀ ಕೃಷ್ಣ ತೀರ್ಥರು ಮಾನಸಿಕ ಪ್ರಪಂಚದಲ್ಲಿ ಒಬ್ಬರನ್ನ ಒಬ್ಬರು ಸಂಧಿಸಿದರು ಅಂತ ಹೇಳ್ತಕ್ಕಂಥದ್ದು ಒಂದು ಹಸಿ ಸುಳ್ಳನ್ನ, ವಂಚನೆಯನ್ನ ಅಧಿಕೃತಗೊಳಿಸೋದಕ್ಕೆ ಅತ್ಯಂತ ಸುಲಭವಾದ ಮತ್ತು ಪರಿಶೀಲನೆಗೆ ತಕ್ಕದಂತಹ ಒಂದು ದಾರಿಯಾಗಿರೋದನ್ನು ನಾವು ಗಮನಿಸಬಹುದು. ನಾವು ಈ ಭಾರತಿ ಗಮನಿಸಬಹುದು. ಭಾರತೀ ಕೃಷ್ಣ ತೀರ್ಥರು ವೇದಿಕ್ ಮ್ಯಾಥಮೆಟಿಕ್ಸ್ ಗ್ರಂಥದಲ್ಲಿ ನೀಡಿರ್ತಕ್ಕಂಥ ಎಲ್ಲ ಸೂತ್ರಗಳು ಕೂಡೋದನ್ನ ಮತ್ತು ಗುಣಿಸೋದನ್ನ ಬೇಗ ಮಾಡ್ತಕ್ಕಂಥ ತಂತ್ರಗಳನ್ನ ತಿಳಿಸ್ಕೊಡ್ತಾರೆ. ಇದು ಗಣಿತವನ್ನು ಅರಿತಕ್ಕಂಥ ದೃಷ್ಟಿಯಲ್ಲಿ ನಾವು ನೋಡಿದ್ದೇ ಆದ್ರೆ ಈ ತಂತ್ರಗಳು ಒಳಿತಿಗಿಂತ ಹೆಚ್ಚಾಗಿ ಕೆಡಕನೆ ಮಾಡ್ತೇವೆ ಅಂತ ನಾವು ಹೇಳ್ಬೋದು. ಒಬ್ಬ ವಿದ್ಯಾರ್ಥಿ ಎರಡು ಸಂಖ್ಯೆಗಳನ್ನ ಗುಣಿಸುವಾಗ ಆ ಸಂಖ್ಯೆಗಳಲ್ಲಿರ್ತಕ್ಕಂಥ ಅಂಕಿಗಳ ದಶಮಾಂಶ ಮೌಲ್ಯ ಹಾಗೆ ಅದರ ಪರಿಣಾಮಗಳನ್ನ ತಿಳ್ಕೊಳ್ತಾನೆ. ಹಾಗೆಯೇ ಗುಣಿಸುವುದರ ಹಿಂದೆ ಇರತಕ್ಕಂಥ ಗಣಿತದ ಮೂಲ ತತ್ವಗಳು ಹೆಚ್ಚು ಸ್ಪಷ್ಟವಾಗ್ತವೆ. ಭಾರತೀ ಕೃಷ್ಣ ತೀರ್ಥರ ಸುಲಭದ ತಂತ್ರಗಳು ಗಣಿತವನ್ನು ಮೂಲ ರೂಪದಲ್ಲಿ ಅರಿತುಕೊಳ್ಳೋದಕ್ಕೆ ನೆರವಾಗದೆ ಕೆಲವು ಅಗ್ಗದ ತಂತ್ರಗಳಾಗಿ ನಮಗೆ ಕಾಣಿಸ್ಕೊಳ್ತವೆ. ಶೃಂಗೇರಿ ಮಠದ ಮುಖ್ಯಸ್ಥರಾಗಿ ಭಾರತಿ ಕೃಷ್ಣರು ಏಕೆ ಇಂತಹ ಕೊಟ್ಟಿ ಗ್ರಂಥವನ್ನು ರಚಿಸಿದರು ಅಂತ ನಾವೀಗ ತಿಳಿಯೋಣ. ಆನೇಕಲ್ಲು ಸುಬ್ಬರಾಯ ಶಾಸ್ತ್ರಿಗಳ ವೈಮಾನಿಕ ಶಾಸ್ತ್ರ ಮತ್ತು ಭಾರತಿ ಕೃಷ್ಣ ತೀರ್ಥರ ವೇದಿಕ್ ಮ್ಯಾಥಮೆಟಿಕ್ಸ್, ಹಾಗೇನೆ ಕೃಷ್ಣಮಾಚಾರ್ಯ ಅವರ ಯೋಗ ಕುರುಂತಂ, ಇವೆಲ್ಲದರ ಹಿಂದೆ ಒಂದೇ ಒಂದು ಉದ್ದೇಶ ಇದೆ. ಮೆಕಾಲೆ ತಂದ ಶಿಕ್ಷಣ ನೀತಿಯ ಬಗ್ಗೆ ಭಾರತಿ ಕೃಷ್ಣ ತೀರ್ಥರಿಗೆ ಅಸಹನೆ ಇತ್ತು. ಭಾರತಿ ಕೃಷ್ಣ ತೀರ್ಥರಿಗೆ ಪಾಶ್ಚಾತ್ಯರ ಪ್ರಾಬಲ್ಯ, ಅವರ ವಿಜ್ಞಾನ ಮತ್ತು ಗಣಿತದಲ್ಲಿ ಇರ್ತಕ್ಕಂಥ ಹಿಡಿತಗಳು ಮತ್ತು ಮುನ್ನಡೆಯ ಕಾರಣ ಅಂತ ಚೆನ್ನಾಗಿ ತಿಳ್ಕೊಂಡಿದ್ರು. ಈ ರಂಗದಲ್ಲಿಯೇ ಭಾರತೀಯರು ವೇದಗಳ ಕಾಲದಲ್ಲಿ ಅಸಾಮಾನ್ಯವಾದನ್ನು ಸಾಧಿಸಿದ್ರು ಅಂತ ತೋರಿಸೋದ್ರ ಮೂಲಕ ಅವರನ್ನ ಎದುರಿಸಬಹುದು ಅಥವಾ ಅವರಿಗಿಂತ ನಾವೇನು ಕಮ್ಮಿ ಇಲ್ಲ ಅಂತ ತೋರಿಸೋದು ಅವರ ಉದ್ದೇಶ ಆಗಿತ್ತು. ಭಾರತೀಯ ಕೃಷ್ಣ ತೀರ್ಥರ ಎಲ್ಲ ಸೂತ್ರಗಳನ್ನು ನಾವು ಗಮನಿಸಿದ್ದೇ ಆದರೆ ಅವು ಅವರ ಗಣಿತ ಜ್ಞಾನದ ಸೀಮಿತತೆಯನ್ನ ತೋರಿಸ್ತವೆ. ಏಕೆಂದ್ರೆ ಗಣಿತ ಎಷ್ಟು ವಿಶಾಲ, ಅದರ ಪರಿಣಾಮಗಳು ಎಷ್ಟು ತೀವ್ರ ಅನ್ನೋದನ್ನ ವಿಜ್ಞಾನ ಅಥವಾ ಇಂಜಿನಿಯರಿಂಗ್ ಓದ್ತಕ್ಕಂಥ ಎಲ್ಲರೂ ತಿಳಿದಿರ್ತಾರೆ. ಶ್ರೇಷ್ಠತೆ ಅನ್ನೋದು ಒಂದು ವ್ಯಸನವಾದಾಗ ಖುಷಿ ನುಡಿಯಬಾರದಂತ ಯತಿಯು ಕೂಡ ಜಾರ್ತಾನೆ. ನೈಜ ಮೆಚ್ಚುಗೆ ಹಿನ್ನೆಲೆಗೆ ಸರಿದು ಕೊಟ್ಟಿ ಗ್ರಂಥಗಳು ಹುಟ್ಟಿ ಬರ್ತವೆ ಅನ್ನೋದನ್ನು ಇದರಿಂದ ಸಾಬೀತಾಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಜಗ್ಗಿ ವಾಸುದೇವ ಅವರು ಹೊಸದು ಹಂಚುತ್ತಿರ್ತಕ್ಕಂಥ ವಿಷವಿಜ್ಞಾನ ಹಾಗೂ ಅವರು ಇತ್ತೀಚೆಗೆ ಒಳಗಾದಂತಹ ತಲೆ ಶಸ್ತ್ರಕ್ರಿಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವಂದನೆಗಳೊಂದಿಗೆ.